ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಹಿಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಪ್ರಥಮ ಭಾಷೆ ಕನ್ನಡ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. First language Kannada. So ನಮಗೆ ಮೂರು ಕಾಲು ಗಂಟೆ ಟೈಮ್ ಇರುತ್ತೆ. ಒಟ್ಟಾರೆ ನಿಮಗೆ ನೂರು ಅಂಕಕ್ಕೆ ಪರೀಕ್ಷೆ ನಡೆಯುವಂಥದ್ದು ಮತ್ತು ವಿಷಯದ ಸಂಕೇತ ಒಂದು ಕೆ ಆಗಿರುತ್ತೆ. ತದನಂತರ ನಿಮಗೆ ಸೂಚನೆಗಳಿರ್ತವೆ. ಒಟ್ಟಾರೆ ಕನ್ನಡದಲ್ಲಿ ನಲವತ್ತೈದು ಪ್ರಶ್ನೆಗಳಿರ್ತವೆ. ಹದಿನೈದು ನಿಮಿಷ ನಿಮಗೆ ಓದಲಿಕ್ಕೆ ಸಮಯವನ್ನು ಕೊಟ್ಟಿರ್ತಾರೆ. ಪ್ರಶ್ನೆ ಪತ್ರಿಕೆಯನ್ನು ಓದಿದ ನಂತರ ನೀವು ಪರೀಕ್ಷೆಯನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಫಸ್ಟಿಗೆ ನಾವು ಡೈರೆಕ್ಟಾಗಿ ಕ್ವಶನ್ಗೆ ಹೋಗೋಣ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಒಟ್ಟಾರೆ ಇಲ್ಲಿ ಆರು ಪ್ರಶ್ನೆಗಳಿರ್ತವೆ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅಲ್ಪ ಪ್ರಾಣಾಕ್ಷರಗಳ ಸಂಖ್ಯೆ ಎಷ್ಟು? ಸೊ ಇಲ್ಲಿ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಸಿ ಹತ್ತು ಸರಿಯಾದಂತಹ ಉತ್ತರ. ಸೊ ಅಲ್ಪ ಪ್ರಾಣಾಕ್ಷರ ಕೇಳಿರೋದು, ಹಾಗಾಗಿ ಹತ್ತು ಸರಿಯಾದಂತಹ ಉತ್ತರ. ಎರಡನೇ ಪ್ರಶ್ನೆ, ತನ್ಮಯ ಪದವು ಈ ಸಂಧಿಗೆ ಉದಾಹರಣೆ. ಸೊ ತನ್ಮಯ, ಸೊ ಅದು ನಮ್ಮ ಮೂಗಿನ ಸಹಾಯದಿಂದ ನಾವು ಉಸಿರಾಡ್ ಮಾತಾಡ್ತೀವಿ, ತನ್ಮಯ. ಸೊ ಅಂತವೆಲ್ಲ ಅನುನಾಸಿಕ ಸಂಧಿ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಬಿ ಅನುನಾಸಿಕ ಸಂಧಿ is the right answer. ಮೂರನೇ ಪ್ರಶ್ನೆ, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯಲು ಬರೆಯುವಾಗ ಬಳಸುವ ಲೇಖನ ಚಿಹ್ನೆಗೆ ಏನಂತಾರೆ? ಸೊ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ ಅಲ್ಲಿ ಮಕ್ಕಳ ಉದ್ಧರಣ ಚಿಹ್ನೆ, ಯಾಕೆಂದ್ರೆ ಒಬ್ರು ಹೇಳಿದ್ದನ್ನ ಇನ್ನೊಂದ್ಸರಿ ಹೇಳ್ಬೇಕು, ನಾವು ಇನ್ವೈಟೆಡ್ ಕಾಮ ಅಂತ ಹೇಳಿ ಕರಿತಿರಲ್ಲ ಇಂಗ್ಲಿಷ್ ಅಲ್ಲಿ. ಸೊ ಉದ್ಧರಣ ಚಿಹ್ನೆ ಸರಿಯಾದಂತಹ ಉತ್ತರ ಈ ನಾಲ್ಕು ಆಪ್ಷನ್ ಅಲ್ಲಿ option A is the right answer. ನಾಲ್ಕನೇ ಪ್ರಶ್ನೆ, ಮೈ ಮುಚ್ಚು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಮೈ ಮುಚ್ಚಲ್ಲಿ ಕ್ರಿಯೆ ನಡೀತಾ ಇದೆ, ಮೈಯನ್ನು ಪ್ಲಸ್ ಮುಚ್ಚು. ಸೊ ಹಾಗಾಗಿ ಅದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹಾಗಾಗಿ ಆಪ್ಷನ್ ಡಿ ಕ್ರಿಯಾ ಸಮಾಸ ರೈಟ್ ಆನ್ಸರ್. ನೆಕ್ಸ್ಟ್ ನಾವು ಫಿಫ್ತ್ ಕ್ವಶನ್ಗೆ ಹೋಗೋಣ. ಜಾಣತನ ಪದವು ತದ್ದಿತಾಂತದ ಈ ಪ್ರಕಾರಕ್ಕೆ ಉದಾಹರಣೆಯಾಗಿದೆ. ಜಾಣತನ ಅದು ತದ್ದಿತಾಂತ ಭಾವನಾಮ ಆಗಿದೆ. ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ಆರನೇ ಪ್ರಶ್ನೆ, ಬೆಟ್ಟವನ್ನು ಈ ಪದದಲ್ಲಿನ ವಿಭಕ್ತಿ. ಬೆಟ್ಟವನ್ನು ಅನ್ನು, ಸೊ ಅನ್ನು ಬಂದು ದ್ವಿತೀಯ ವಿಭಕ್ತಿಯಾಗಿದೆ. ಹಾಗಾಗಿ ಆಪ್ಷನ್ ಸಿ ದ್ವಿತೀಯ ವಿಭಕ್ತಿ ಸರಿಯಾದ ಉತ್ತರ. ಇದಿಷ್ಟು ಮಕ್ಕಳ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ತದನಂತರ ಸೆಕೆಂಡ್ ಮೇನಿಗೆ ಬಂದ್ರೆ ನಾವು ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರಿಬೇಕು. ಸೊ ಇಲ್ಲೂ ಸಹ ನಾಲ್ಕು ಪ್ರಶ್ನೆಗಳಿರ್ತವೆ, ಒಂದೊಂದಕ್ಕೂ ಒಂದು ಅಂಕ.
ಏಳನೇ ಪ್ರಶ್ನೆ, ಮಕ್ಕಳು ಮರಿ ಅನ್ನೋದೊಂದು ಜೋಡಿ ನುಡಿ, ಮೊತ್ತ ಮೊದಲು ಅನ್ನೋದು ದ್ವಿರುಕ್ತಿಗೆ ಬರ್ತದೆ, ಹಾಗಾಗಿ ದ್ವಿರುಕ್ತಿ is the right answer. Next ಒಳ್ಳೆಯ ಅನ್ನೋದು ಗುಣವಾಚಕ ಅಡ್ಜೆಕ್ಟಿವ್, ಇನಿತು ಅನ್ನೋದು ಅದು ಪರಿಮಾಣವಾಚಕ. ಒಂಬತ್ತನೇದು ಸಂದೇಹ ಅಂದ್ರೆ ಸಂದೇಹ, ಕೋಕಿಲ ಅಂದ್ರೆ ಕೋಗಿಲೆ. ಹತ್ತನೇ ಪ್ರಶ್ನೆ, ನಾನು ಅನ್ನೋದು ಉತ್ತಮ ಪುರುಷ, ಅವನು ಅನ್ನೋದು ಪ್ರಥಮ ಪುರುಷ. ಸೊ ಇದಿಷ್ಟು ಮಕ್ಕಳ ನಿಮಗೆ ಹತ್ತು ಮಾರ್ಕ್ಸಿಗೆ ಮಲ್ಟಿಪಲ್ ಚಾಯ್ಸ್ ಮತ್ತು ಆನ್ಸರ್ಸ್ ಅನ್ನು ನೀವು ಈಸಿಯಾಗಿ ಬರೀಬಹುದು. ತದನಂತರ ನೀವು ಮೂರನೇ ಮೇನಿಂದ ಒಂದು ವಾಕ್ಯದಲ್ಲಿ ಬರೀಲಿಕ್ಕೆ ಪ್ರಶ್ನೆಗಳಿರ್ತವೆ. ಇಲ್ಲಿ ಏಳು ಪ್ರಶ್ನೆಗಳಿದಾವೆ. ಈ ಏಳು ಪ್ರಶ್ನೆಗಳಲ್ಲಿ ಪ್ರತಿಯೊಂದಕ್ಕೂ ಒಂದು ಅಂಕ ಇರುತ್ತೆ. ಹನ್ನೊಂದನೇ ಪ್ರಶ್ನೆ, ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು? ಸೊ ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ದಂಡಕಾರಣ್ಯದಲ್ಲಿ ವಾಸ ಮಾಡುತ್ತಿದ್ದ ಧನು ಎಂಬ ಹೆಸರಿನ ರಾಕ್ಷಸ. ಸೊ ನೀವಿಲ್ಲಿ ವಾಕ್ಯವನ್ನ ಮಾಡಿ ಬರಿಬೇಕು ಮಕ್ಕಳ. ಹನ್ನೆರಡನೇ ಪ್ರಶ್ನೆ ನೋಡೋಣ. ದರ್ಬೆಯ ಚಿಗುರು ಯಾವ ಗುಣವನ್ನ ಹೊರಸಿಬಿಡುತ್ತದೆ? ದರ್ಬೆಯ ಚಿಗುರು ರಾಜರ ಕ್ಷಮಾಗುಣವನ್ನ ಹೊರಸಿಬಿಡುತ್ತದೆ. ಹದಿಮೂರನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರು ದಿವಾನರಾಗಿ ಅವರನ್ನ ದಿವಾನರಾಗಿ ಯಾರು ನೇಮಿಸ್ತಾರೆ? ಸೊ ಮೈಸೂರು ಸಂಸ್ಥಾನದ ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರು ವಿಶ್ವೇಶ್ವರಯ್ಯ ಅವರನ್ನ ದಿವಾನರಾಗಿ ನೇಮಿಸ್ತಾರೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಯಶೋಭದ್ರೆಯ ರತ್ನ ಕಂಬಳಿಗಳನ್ನ ಯಾರಿಗೆ ಕೊಟ್ಟಳು? ಸೊ ಅವಳು ರತ್ನ ಕಂಬಳಿಗಳನ್ನ ತನ್ನ ಸೊಸೆಯಂದರಿಗೆ ಹಂಚಿಕೊಡ್ತಾಳೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆಗೆ ನೋಡೋಣ. ಶ್ರೀಕೃಷ್ಣ ಕರ್ಣನನ್ನು ರಥದಲ್ಲಿ ಹೇಗೆ ಕೂರಿಸಿಕೊಂಡನು? ಹದಿನಾರನೇ ಪ್ರಶ್ನೆ, ಶ್ರೀರಾಮನ ತಾಯಿಯ ಹೆಸರೇನು? ಸೊ ಶ್ರೀಕೃಷ್ಣನು ಕರ್ಣನ ಸಂಗಡ ಮೈದುನತನದ ಸರಸವನ್ನ ಮಾಡಿ ಕೈ ಹಿಡಿದು ಎಳೆದು ತೊಡೆ ತಾಗುವಂತೆ ರಥದ ಪೀಠದಲ್ಲಿ ಅವನನ್ನ ಕೂರಿಸ್ಕೊಳ್ತಾನೆ. ನೆಕ್ಸ್ಟ್ ಶ್ರೀರಾಮನ ತಾಯಿಯ ಹೆಸರೇನಾಗಿರುತ್ತೆ ಮಕ್ಕಳ? ಕೌಸಲ್ಯ. ನೆಕ್ಸ್ಟ್ ಹದಿನೇಳನೆಯ ಪ್ರಶ್ನೆ, ಕಾರ್ತಿಕ ಮಾಸದಲ್ಲಿ ಮಲೆನಾಡಿನಲ್ಲಿ ದೀಪವನ್ನ ಹೇಗೆ ಉರಿಸುತ್ತಿದ್ದರು? ಸೊ ಕಾರ್ತಿಕ ಮಾಸದಲ್ಲಿ ಮಲೆನಾಡಿನಲ್ಲಿ ಅವರು ನಾಗಸಂಪಿಗೆ ಬೀಜಗಳನ್ನ ಕುಟ್ಟಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ಕಟ್ಟಿ ದೀಪಗಳನ್ನ ಉರಿಸುತ್ತಿದ್ದರು. ಇದಿಷ್ಟು ಮಕ್ಕಳ ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಆಗಿರುತ್ತೆ. ನೆಕ್ಸ್ಟ್ ನಾವು ಮೂ ಎರಡು ಅಂಕದ ಪ್ರಶ್ನೆಗಳನ್ನ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ಅಥವಾ ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಹತ್ತು ಪ್ರಶ್ನೆಗಳಿರ್ತವೆ. ಹದಿನೆಂಟನೇ ಪ್ರಶ್ನೆ, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿರುತಯುಕ್ತರಾಗಿರ್ತಾರೆ? ಸೊ ಲಂಡನ್ನಿನಲ್ಲಿ ಎಲ್ಲಾ ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಸ್ತ್ರೀಯರೇ ಕೆಲಸ ಮಾಡ್ತಾರೆ. ಉಪಹಾರ ಗೃಹಗಳಲ್ಲಿ ಕಾರ್ಯನಿರ್ವಹಿಸುವಂತಹ ಮಾಣಿಗಳು ಸಹ ಹೆಣ್ಣು ಮಕ್ಕಳೇ ಆಗಿರ್ತಾರೆ. ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಹೆಣ್ಣು ಮಕ್ಕಳ ಕಾರಕೂನ ಮತ್ತು ಹಾಗೂ ಟೈಪಿಸ್ಟ್ ಕೆಲಸದಲ್ಲಿಯೂ ಸಹ ನಿರುತಯುಕ್ತರಾಗಿರ್ತಾರೆ. ಸಿನಿಮಾ ಗೃಹದಲ್ಲಿ ಪ್ರೇಕ್ಷಕರಿಗೆ ಜಾಗವನ್ನ ಹುಡುಕಿಕೊಡುವ ಕಾರ್ಯನಿರ್ವಹಿಸುವವರು ಸಹ ಹೆಣ್ಣು ಮಕ್ಕಳಾಗಿರ್ತಾರೆ. ಹೆಣ್ಣು ಮಕ್ಕಳನ್ನ ಅತ್ಯಾಧಾರದಿಂದ ನಡೆಸಿಕೊಳ್ಳುವ ಸಂಸ್ಕೃತಿಯ ಶಿಖರವನ್ನ ಇಂಗ್ಲೆಂಡಿನಲ್ಲಿ ಕಾಣಬಹುದು.
ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಸಂಪತ್ತನ್ನ ಕಾಪಾಡಲು ಎದುರಾಗುವ ಕಷ್ಟಗಳು ಯಾವ್ಯಾವು? ಸೊ ಸಂಪತ್ತು ಸಿಕ್ಕಿತು ಎಂಬ ಮಾತ್ರಕ್ಕೆ ಸುಖ ಇರೋದಿಲ್ಲ, ಅದನ್ನ ಕಾಪಾಡ್ಕೊಳ್ಳೋದು ಸಹ ಬಹಳ ಕಷ್ಟವಾಗಿರ್ತದೆ. ಎಷ್ಟು ಬಿಗಿಯಾಗಿ ಬಿಗಿದರೂ ಸಹ ನುಸುಳಿಕೊಳ್ಳುವಂತಹ ಜಾಣ್ಮೆ ಅದಕ್ಕೆ ತಿಳಿದಿದೆ. ಮಹಾವೀರರಾದ ಸಾವಿರಾರು ಸೈನಿಕರ ಕತ್ತಿಗಳ ಪಂಜರದ ನಡುವೆ ಕಾಪಿಟ್ಟ ಸಂಪತ್ತು ತನ್ನಿಂದ ತಾನೇ ಕಣ್ಮರೆಯಾಗಿ ಬಿಡುತ್ತದೆ. ಮದಜಲವನ್ನ ಸುರಿದು ಸುತ್ತೆಲ್ಲ ಕತ್ತಲು ಭರಿಸುವ ಮದ್ದಾನೆಗಳ ಕಾವಲಿನಲ್ಲಿ ಸಂಪತ್ತು ಕಣ್ಣು ತಪ್ಪಿಸಿ ಓಡಿಬಿಡುತ್ತದೆ. ಸಂಪತ್ತಿಗೆ ಒಂದೇ ಮನೆತನದಲ್ಲಿ ಬಹುಕಾಲ ಉಳಿಯುವ ಅಭ್ಯಾಸ ಇಲ್ಲವೇ ಇಲ್ಲ. ಸಂಪತ್ತು ಗಂಧರ್ವ ನಗರದಂತೆ ಕಾಣುತ್ತಿದ್ದಂತೆಯೇ ಕರಗಿ ಬಿಡುತ್ತದೆ. ಸಂಪತ್ತನ್ನ ಕಾಪಾಡುವುದಕ್ಕೆ ಇಷ್ಟೆಲ್ಲಾ ಕಷ್ಟಗಳು ಎದುರಾಗ್ತವೆ. ಇಪ್ಪತ್ತನೇ ಪ್ರಶ್ನೆ ನೋಡೋಣ. ಸುಕುಮಾರ ಸ್ವಾಮಿಯು ಹೇಗೆ ಸುಖಭೋಗಗಳನ್ನ ಅನುಭವಿಸುತ್ತಿದ್ದನು? ಸೊ ಈತನು ಅತ್ಯಂತ ರೂಪಲಾವಣ್ಯ ಸೌಭಾಗ್ಯ ಕಾಂತಿಯಿಂದ ಕೂಡಿದಂತಹ ಒಬ್ಬ ಯುವಕನಾಗಿರ್ತಾನೆ. ಅವನಿಗೆ ಮೂವತ್ತೆರಡು ಲತಾಗ್ರಹಗಳಲ್ಲಿ ಅತ್ಯಂತ ರೂಪಲಾವಣ್ಯ ಸೌಭಾಗ್ಯ ಕಾಂತಿ ಹಾವಭಾವ ವಿಲಾಸ ಸೌಂದರ್ಯಗಳಿಗೆ ಒಡತಿಯರಾದಂತಹ ದೇವಲೋಕದ ಅಪ್ಸರೆಯರನ್ನೇ ಹೋಲುವಂತಹ ಮೂವತ್ತೆರಡು ಮೂವತ್ತ ಎರಡು ಜನ ದಿವ್ಯರಾದ ಹೆಂಡತಿಯರು ಇರ್ತಾರೆ. ಅವನ ಮನೋರಂಜನೆಗಾಗಿ ಮೂವತ್ತೆರಡು ನೃತ್ಯಾಂಜನೆಯ ನಾಟ್ಯವನ್ನು ಸಹ ಮಾಡ್ತಿರ್ತಾರೆ. ಅವನ ಬಳಿ ಮೂವತ್ತೆರಡು ಕೋಟಿ ಚಿನ್ನ ಪಂಚರತ್ನಗಳು ಇವೆಲ್ಲವುಗಳಿಂದ ಕೂಡಿದ್ದು ಸುಕುಮಾರ ಸ್ವಾಮಿ ಸುಖಭೋಗವನ್ನ ಅನುಭವಿಸುತ್ತಿದ್ದನು. ಇಪ್ಪತ್ತೊಂದನೇ ಪ್ರಶ್ನೆ, ದುಷ್ಟ ಬುದ್ಧಿಯು ತನ್ನ ತಂದೆಗೆ ಏಕಾಂತದಲ್ಲಿ ಏನೆಂದು ಹೇಳ್ತಾನೆ? ಸೊ ದುಷ್ಟಬುದ್ಧಿ ತನ್ನ ತಂದೆ ಕೈ ಹಿಡಿದು ಏಕಾಂತ ಸ್ಥಳಕ್ಕೆ ಕರೆದುಕೊಂಡು ಹೋಗಿ, ನಿನ್ನ ಒಂದು ಮಾತಿನಿಂದ ನಮ್ಮ ಕಷ್ಟಗಳೆಲ್ಲವೂ ಪರಿಹಾರವಾಗಿ ಅಪಹರಿಸಿದ ಸಂಪತ್ತಿನಿಂದ ನಾವು ಹಲವು ಕಾಲ ಹಸಿಯಾದ ಊಟ ಮಾಡಿ ಬಾಳುವಂತಹ ಸಾಧನೆಯನ್ನ ಮಾಡಬಹುದು. ನೀನು ಈ ಆ ಮರದ ಪೊಟರೆಯಲ್ಲಿ ಅಡಗಿದ್ದು ಧರ್ಮಬುದ್ಧಿಯೇ ಚಿನ್ನದ ನಾಣ್ಯಗಳನ್ನ ತೆಗೆದುಕೊಂಡು ಹೋದನೆಂದು ಹೇಳು ಅಂತ ಹೇಳಿ ಹೇಳ್ತಾನೆ. ಇಪ್ಪತ್ತೆರಡನೇ ಪ್ರಶ್ನೆ, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಗೆ ಹೇಳಲು ಕಾರಣವೇನು? ಕರ್ಣನಿಗೆ ರಾಜ್ಯದ ಆಮಿಷ ಇರಲಿಲ್ಲ. ಪಾಂಡವರು ಕೌರವರು ತನ್ನ ಸೇವೆಯನ್ನ ಮಾಡುವುದೇ ಅವನಿಗೆ ಇಷ್ಟ ಇರೋದಿಲ್ಲ. ಅವನು ತನ್ನ ಕಷ್ಟಕಾಲದಲ್ಲಿ ಸಹಾಯವನ್ನ ಮಾಡಿದ ದುರ್ಯೋಧನನಿಗೆ ಅವನ ಶತ್ರುಗಳಾದ ಪಾಂಡವರ ತಲೆಯನ್ನು ಕತ್ತರಿಸಿ ತಂದು ಒಪ್ಪಿಸುವ ಆವೇಶದಲ್ಲಿರ್ತಾನೆ. ಆದರೆ ಕೃಷ್ಣನು ಕರ್ಣನಿಗೆ ಆತನ ಜನ್ಮ ರಹಸ್ಯವನ್ನ ತಿಳಿಸಿ ಮನದಲ್ಲಿ ದ್ವಂದ್ವವನ್ನ ಉಂಟು ಮಾಡ್ತಾನೆ. ಆದ್ದರಿಂದ ಕೃಷ್ಣನು ಆದ್ರಿಂದ ಕರ್ಣನು ಕೃಷ್ಣನನ್ನ ಜನ್ಮರಹಸ್ಯವನ್ನ ತಿಳಿಸಿ ಕೌರವೇಂದ್ರನನ್ನು ಕೊಂದನು ಎಂದು ಹೇಳ್ತಾನೆ. ಇಪ್ಪತ್ಮೂರನೇ ಪ್ರಶ್ನೆ, ಕುದುರೆಯನ್ನು ಕಟ್ಟುವ ವಿಚಾರದಲ್ಲಿ ಮುನಿಸುತ್ತರಿಗೂ ಲವ ಲವನಿಗೂ ನಡೆದ ಸಂವಾದವನ್ನ ಬರೆಯಿರಿ. ಸೊ ಲವನು ಆಶ್ರಮವನ್ನ ಹೊಕ್ಕ ಯಜ್ಞಾಶ್ವವನ್ನ ತನ್ನ ಉತ್ತರಿಯಿಂದ ಬಾಳೆಯ ಗಿಡಕ್ಕೆ ಕಟ್ಟಿ ಹಾಕಿದ್ದನ್ನ ಕಂಡು ಹೆದರಿ ಮುನಿಸುತ್ತರು, ಬೇಡ ಬೇಡ, ಅರಸರುಗಳ ಕುದುರೆಗಳನ್ನ ಬಿಡು, ನಮ್ಮನ್ನು ಹೊಡೆಯುವವರು ಎಂದು ಹೇಳಿದರು. ಆಗ ಅವನು ನಗುತ್ತಾ, ಬ್ರಾಹ್ಮಣರ ಮಕ್ಕಳು ಎದರಿದರೆ ಜಾನಕಿಯ ಮಗನು ಇದಕ್ಕೆ ಎದರುವನೇ, ನೀವು ಹೋಗಿ ಎಂದು ಶೌರ್ಯದಿಂದ ಹೇಳ್ತಾನೆ.
ಇಪ್ಪತ್ನಾಲ್ಕನೇ ಪ್ರಶ್ನೆ, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಸೊ ಅವರು ಇಂಗ್ಲೆಂಡಿಗೆ ಹೋಗುವಾಗ ಹೋಗುವವರೆಗೂ ಅಂದವಾದ ಅಕ್ಷರ, ಒಳ್ಳೆಯ ಬರವಣಿಗೆ ಶಿಕ್ಷಣದ ಅವಶ್ಯಕ ಅಂಶವಲ್ಲವೆಂದು ಅವರು ಭಾವಿಸಿರ್ತಾರೆ. ಆದರೆ ಅವರು ದಕ್ಷಿಣ ಆಫ್ರಿಕಾಕ್ಕೆ ಹೋದ ಮೇಲೆ ಅಲ್ಲಿಯ ಸುಶಿಕ್ಷಿತ ಯುವಕರ ಹಾಗೂ ವಕೀಲರ ಮುತ್ತು ಪೋಣಿಸಿದಂತೆ ಇದ್ದಂತಹ ಸುಂದರ ಬರವಣಿಗೆಯನ್ನು ನೋಡಿ ಗಾಂಧೀಜಿಯವರಿಗೆ ನಾಚಿಕೆ ಮತ್ತು ಪಶ್ಚಾತ್ತಾಪವಾಗ್ತದೆ. ಕೆಟ್ಟ ಅಕ್ಷರದ ಬರವಣಿಗೆಗೆ ಅಪಕ್ಷ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ ಎಂದು ಹರಿತ್ ಅರಿತುಕೊಳ್ತಾರೆ. ತಮ್ಮ ಬರವಣಿಗೆಗೆ ಉತ್ತಮ ಶಿಕ್ಷಣದ ಅವಶ್ಯಕವಾದ ಅಂಶ ಎಂಬುದನ್ನ ಪ್ರತಿಯೊಬ್ಬ ಯುವಕ ಯುವತಿಯರು ತಿಳಿದುಕೊಳ್ಳಲಿ ಎಂದು ಗಾಂಧೀಜಿಯವರ ಅಭಿಪ್ರಾಯವಾಗಿತ್ತು. ಇಪ್ಪತ್ತೈದನೇ ಪ್ರಶ್ನೆ, ಪೆರಿಯಾರ್ ಚಳುವಳಿಯ ಮುಖ್ಯಾಂಶಗಳನ್ನ ಪಟ್ಟಿ ಮಾಡಿ. ಸೊ ರಾಮಸ್ವಾಮಿ ನಾಯರ್ ಅವರು ನೇತೃತ್ವದಲ್ಲಿ ಆತ್ಮಗೌರವ ಚಳವಳಿ ಆರಂಭಗೊಳ್ತದೆ. ಇವರು ದ್ರಾವಿಡ ಚಳವಳಿ ಎನ್ನುವಂತಹ ಜನಾಂಗೀಯ ಪರಿಕಲ್ಪನೆ ಕೇಂದ್ರಿತ ಚಳುವಳಿಯನ್ನ ರೂಪಿಸತೊಡಗುತ್ತಾರೆ. ತಮಿಳು ಭಾಷೆಯನ್ನ ದ್ರಾವಿಡ ಭಾಷೆ ಅಂತಲೂ ಹೇಳಿ ಕರೀತಾ ಇದ್ರು. ಜಾತಿ ಮತ್ತು ಲಿಂಗ ತಾರತಮ್ಯಗಳನ್ನ ವಿರೋಧಿಸಿ ಸಮಾನತೆಯ ಅಂಶವನ್ನ ಎತ್ತಿಹಿಡಿತಾರೆ. ಎಲ್ಲಾ ಬಗೆಯ ಶೋಷಣೆಗಳಿಂದ ಮುಕ್ತರಾಗಿ ಜಾತಿ ಲಿಂಗ ಅಸಮಾನತೆಗಳಿಂದ ಹೊರಬಂದು ಸರ್ವಧರ್ಮ ಸಹಿಷ್ಣುತೆಯ ಸಮಾಜ ರೂಪುಗೊಳ್ಳಬೇಕು ಎನ್ನುವ ಪೆರಿಯಾರ್ ಅವರ ಬದುಕಿನ ಧ್ಯೇಯವಾಗಿತ್ತು. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನ ಪ್ರಕೃತಿಯಲ್ಲಿ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಅದೇ ರೀತಿ ಇಪ್ಪತ್ತೇಳನೇ ಪ್ರಶ್ನೆ, ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನೋ ಸಿದ್ಧತೆಗಳಾಗ್ತಿದ್ದವು? ಸೊ ಇದಿಷ್ಟು ಎರಡು ಪ್ರಶ್ನೆಗೂ ಮಕ್ಕಳ ಆನ್ಸರ್ ಅನ್ನ ಕೊಟ್ಟಿದ್ದೀನಿ ನಾನಿಲ್ಲಿ. ವಿಡಿಯೋನ ನೀವು ಪಾಸ್ ಮಾಡಿ ಆನ್ಸರ್ ಅನ್ನ ಬರ್ಕೊಳ್ಳಿ. ಸೊ ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳಾಗ್ತವೆ. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು, ಪ್ರಶಸ್ತಿಗಳನ್ನ ಕುರಿತು ವಾಕ್ಯ ರೂಪದಲ್ಲಿ ಬರಿಬೇಕು. ಪ್ರತಿಯೊಂದಕ್ಕೂ ಮೂರು ಅಂಕ ಇರುತ್ತೆ ಮಕ್ಕಳ. ಎರಡು ಕವಿಗಳ ಹೆಸರನ್ನ ಕೊಟ್ಟಿರ್ತಾರೆ, ಪೂತಿ ನರಸಿಂಹಾಚಾರ್ ಮತ್ತೆ ದರಾ ಬೇಂದ್ರೆ ಅವರದ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪೂತಿ ನರಸಿಂಹಾಚಾರ್ ಅವರು ಶ್ರೀ ಪುರೋಹಿತ ತಿರುನಾರಾಯಣ ಅಯ್ಯಂಗರ್ ನರಸಿಂಹಾಚಾರ್ಯ ಅವರು ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಐದರಲ್ಲಿ ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸ್ತಾರೆ. ಇವರು ಶಬರಿ, ಅಹಲ್ಯೆ, ಗೋಕುಲ ನಿರ್ಗಮನ, ಕವಿ ಮತ್ತು ದೋಣಿಯ ಬಿಯದ, ವಿಕಟ ಕವಿ ವಿಜಯ, ಹಂಸದಮಯಂತಿ ಮೊದಲಾದ ಕೃತಿಗಳನ್ನು ರಚಿಸ್ತಾರೆ. ಶ್ರೀಯುತರು ಶ್ರೀ ಹರಿಚರಿತೆ ಕೃತಿಗೆ ಕರ್ನಾಟಕ ಸರ್ಕಾರದಿಂದ ಪಂಪ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಅದೇ ರೀತಿ ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇದೇ ರೀತಿ ನೀವು ಮಕ್ಕಳ ವಾಕ್ಯದಲ್ಲಿ ಬರಿಬೇಕು. ಅದೇ ರೀತಿ ದರಾ ಬೇಂದ್ರೆ ಅವರದ್ದು ಸಹ ಕೊಟ್ಟಿದ್ದಾರೆ. ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದಲೇ ಪ್ರಸಿದ್ಧರಾದ ಇವರು ಸ ಕ್ರಿಸ್ತ ಶಕ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಧಾರವಾಡದಲ್ಲಿ ಜನಿಸ್ತಾರೆ. ನವೋದಯ ಕನ್ನಡ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಇವರು ಗರಿ, ನಾಕುತಂತಿ, ನಾದಲೀಲೆ, ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿಗೀತ, ಮೇಘದೂತ, ಗಂಗಾವತರಣ, ಅರಳು ಮರಳು ಮೊದಲಾದ ಕೃತಿಗಳನ್ನ ರಚಿಸಿರ್ತಾರೆ. ಸೊ ಇವರಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಅದೇ ರೀತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ.
ನೆಕ್ಸ್ಟ್ ಸಿಕ್ಸ್ತ್ ಮೇನ್, ಕೆಳಗಿನ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ. ಸೊ ಮೂವತ್ತನೇ ಪ್ರಶ್ನೆ ಇಲ್ಲಿ ಕೊಟ್ಟಿದೆ, ಇಲ್ಲಿ ಇದೆ ನೋಡಿ. ಸೊ ಈ ಒಂದು ಪದ್ಯಕ್ಕೆ ನೀವೇನ್ ಮಾಡ್ಬೇಕು, ಪ್ರಸ್ತಾರ ಹಾಕಬೇಕು, ಗಣವಿಂಗ ವಿಭಾಗ ಮಾಡಬೇಕು ಛಂದಸ್ಸನ್ನ. ಸೊ ಹಾಗಾಗಿ ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಇರುತ್ತೆ. ಸೊ ಹಾಕಿ ಅದು ಯಾವ ಅಲಂಕಾರ ಅಂತ ಹೇಳಿ ಬರೆದ್ರೆ ನಿಮಗೆ ಮೂರು ಅಂಕ ಸಿಗುತ್ತೆ. ತದನಂತರ ನಿಮಗೆ ಏಳನೇ ಮೇನಲ್ಲಿ ಅಲಂಕಾರವನ್ನ ಬರಿಬೇಕಾಗಿರುತ್ತೆ. ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ ನುಡಿದರೆ ಮುತ್ತಿನ ಹಾರದಂತಿರಬೇಕು. ಇಲ್ಲಿ ಏನ್ ಮಾಡಿದ್ದಾರೆ, ಎರಡು ವಸ್ತುಗಳನ್ನ ಸಾದೃಶ್ಯವಾಗಿ ಪರಸ್ಪರ ಹೋಲಿಸ್ತಾ ಇದ್ದಾರೆ. ಸೊ ಹೋಲಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಉಪಮಾಲಂಕಾರ ಆಗಿರುತ್ತೆ. ಹಾಗಾಗಿ ಅಲಂಕಾರ ಉಪಮಾಲಂಕಾರ ಲಕ್ಷಣ. ಸೊ ಇಲ್ಲಿ ಪರಸ್ಪರ ಹೋಲಿಸ್ತಾ ಇರೋದ್ರಿಂದ ಇದು ಉಪಮಾಲಂಕಾರ ಆಗಿರುತ್ತೆ. ಉಪಮೇಯ ನುಡಿ, ಉಪಮಾನ ಮುತ್ತಿನ ಹಾರ, ಉಪಮವಾಚಕ ಅಂತೆ, ಸಮಾನ ಧರ್ಮ ಇಲ್ಲಿ ಲುಪ್ ಸ್ಪಷ್ಟವಾಗಿಲ್ಲ. ಸೊ ಸಮನ್ವಯ ಏನಪ್ಪಾ ಅಂದ್ರೆ ಇಲ್ಲಿ ಉಪಮೇಯವಾದ ನುಡಿಯನ್ನ ಉಪಮಾನವಾದ ಮುತ್ತಿನ ಹಾರಕ್ಕೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಈ ವಾಕ್ಯವನ್ನ ಉಪಮಾಲಂಕಾರಕ್ಕೆ ಒಂದು ಉದಾಹರಣೆಯಾಗಿ ನೀಡಬಹುದು. ಇದಿಷ್ಟು ಮಕ್ಕಳ ನಿಮಗೆ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಉಳಿದಂತಹ ಗಾದೆಗಳು ಮತ್ತೆ ಸಂದರ್ಭ ಸಹಿತ ಮತ್ತೆ ಹತ್ತು ವಾಕ್ಯದ ಪ್ರಶ್ನೆಗಳು, ಪ್ರಬಂಧ ಮತ್ತೆ ಯಾವ ರೀತಿ ಪತ್ರಲೇಖನ ಬರಿಬೇಕು ಅದನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.